Hi friends, good afternoon ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪ್ರತಿಯೊಬ್ಬರಿಗೂ thank you so much. ಇನ್ನೊಂದು, ನಂದು ಲೈವ್ದು ನೋಟಿಫಿಕೇಷನ್ ಯಾರಿಗೂ ಬರ್ತಾ ಇಲ್ವಾ? Twenty twenty minutes live on ಮಾಡಿದ್ರು screen shot, screen recorder live ಅಲ್ಲ, ಇನ್ನೊಂದು ಲೈವಲ್ಲಿ ಎಷ್ಟೊತ್ತು ಲೈವ್ ಆನ್ ಮಾಡಿಟ್ಟು twenty minutes thirty minutes on ಮಾಡಿದ್ರು ಯಾರೂ ಲೈವ್ ಬರ್ತಾ ಇಲ್ವಲ್ಲ. ನೋಟಿಫಿಕೇಷನ್ ಬಂದಿಲ್ವಾ? ಏನಾರು ಇಶ್ಯೂ ಇದೆಯಾ? ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎ ಎಲ್ ಎಲ್ ಆಲ್ ಅನ್ನೋದು ಕ್ಲಿಕ್ ಮಾಡಿ. ಯಾಕಂದರೆ ತುಂಬ ಜನ ನನ್ನ ಲೈವ್ಗೆ ಬರ್ತಾನೆ ಇಲ್ಲ, ಸ್ಕ್ರೀನ್ ರೆಕಾರ್ಡರ್ ಲೈವ್ ಬಿಟ್ಟು. ಅದಕ್ಕೆ ಕೇಳ್ತಾ ಇದ್ದೀನಿ. ಎಲ್ಲೆಲ್ಲೂ ನೋಡಿ ರೋಡ್ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ಪ್ರತಿಯೊಬ್ಬರಿಗೂ thank you so much. ಶುಭ ದಿನ. ಲೈವ್ದು ನೋಟಿಫಿಕೇಷನ್ ಬರ್ತಾ ಇದೆಯಾ ಇಲ್ವಾ? ಕಮೆಂಟ್ ಮಾಡಿ. Thank you, bye.